ಒಡಿಪು ಜಿಲ್ಲೆಡ್ ಕರಿನ ರಡ್ಡ್ ದಿನರ್ದ್ ಬೊಕ್ಕ ಭಾರೀ ಸುಂಟರ ಗಾಳಿದೊಟ್ಟಿಗೆ ಬರ್ಸಲ ಬರೊಂದುಂಡು. ಒಡಿಪುದ ಅಮಾವಾಸ್ಯೆ ಬೈಲು ವ್ಯಾಪ್ತಿಡ್ ಸುಂಟರ ಗಾಳಿ ತೋಜಿದುಂಡು. ಈ ಸುಂಟರ ಗಾಳಿಗ್ ರಟ್ಟಾಡಿ ಗ್ರಾಮದ ಕೃಷಿಕೆರ್ ಇತ್ತೆ ಕಂಗಾಲಾತೆರ್. ಭಾರೀ ಪ್ರಮಾಣದ ಮರ ಬೊಕ್ಕ ಇಲ್ಲುಲೆಗ್ ಹಾನಿಯಾತುಂಡು. ಭಾರೀ ಶಬ್ದದೊಟ್ಟಿಗೆ ಸುಂಟರ ಗಾಳಿ ಬೈದುಂಡು. ರಟ್ಟಾಡಿಡ್ ಭೀಕರ ಸುಂಟರಗಾಳಿ ಆಯಿನೆಡ್ದಾವರೆ ಅಮಾವಾಸ್ಯೆ ಬೈಲು ಗ್ರಾಮ ಪಂಚಾಯತಿದ ಪಿಡಿಒ ಭೇಟಿ ಕೊರ್ದು ಪರಿಶೀಲನೆಯನ್ನು ಮಂತುದೆರ್. ಡ್ರೋನ್ ಕ್ಯಾಮರಾದ ಮುಖೇನವಾದ್ ಮರ ಬೊಕ್ಕ ಇಲ್ಲುಲೆಗ್ ಹಾನಿ ಆಯಿನೆತ ಬಗ್ಗೆ ಅಂದಾಜು ಲೆಕ್ಕಾಚಾರ ನಡತದುಂಡು. ರಟ್ಟಾಡಿ ವ್ಯಾಪ್ತಿಡ್ 5000ರ್ದ್ಲ ಜಾಸ್ತಿ ಕಂಗು ಬೊಕ್ಕ 2000ರ್ದ್ಲ ಜಾಸ್ತಿ ರಬ್ಬರ್ದ ಮರ ಬೊಕ್ಕ ತಾರೆಗುಲ ಹಾನಿಯಾತುಂಡು. ಅಪಾರ ಪ್ರಮಾಣದ ಮರಕ್ಕುಲು ನೆಲಕುರುಳುದು ಬೂರ್ದುಂಡು. ರಟ್ಟಾಡಿ ವ್ಯಾಪ್ತಿಡ್ ಕೆಲವು ಇಲ್ಲುಲೆಗ್ಲ ಹಾನಿಯಾತುಂಡು. ಅಮಾವಾಸ್ಯೆ ಬೈಲು ರಟ್ಟಾಡಿಡ್ ತೋಜಿದ ಬತ್ತಿನಂಚಿನ ಭೀಕರ ಸುಂಟರಗಾಳಿದ ಎಫೆಕ್ಟ್ ಇರ್ದಾವರೆ ರಟ್ಟಾಡಿ ನಂಜಿನ ಹಾಡಿ ಕರ್ಕೋಡು ಪನ್ಪುನಂಚಿನ ಇಲ್ಲದ ಮಿತ್ತು ಮರಲ ಬೂರ್ದುಂಡು. ಈ ಒಂಜಿ ಗಾಳಿದ ಆರ್ಭಟಗ್ ಇಲ್ಲದ ಮಿತ್ತಿತ್ತಿನಂಚಿನ ಮರ ಇಲ್ಲದ ಮಿತ್ತು ಉರುಳ್ದು ಬೂರ್ದುಂಡು. ಕಡು ಬಡತನಡು ಜೀವನ ನಡೆಪಾವನಿತ್ತನಂಚಿನ ಕುಟುಂಬ ಈ ಒಂಜಿ ಗಾಳಿಡ್ದವರೆ ಅತಂತ್ರಗ್ ಸಿಲುಕುದುಂಡು. ದಿಢೀರನೆ ತೋಜಿದ ಬತ್ತಿನಂಚಿನ ಈ ಒಂಜಿ ಸುಂಟರ ಗಾಳಿಡ್ದು ರಟ್ಟಾಡಿ ಗ್ರಾಮಡ್ ಅಲ್ಲೋಲ ಕಲ್ಲೋಲನೆ ನಡತದುಂಡು.